ಸಚಿವೆ Shobha Karandlaje ರಾಜ್ಯದ ಜನತೆಯ ಮುಂದೆ ಕ್ಷಮೆ ಯಾಚಿಸಬೇಡವಾ? ತಾನು ನೀಡುತ್ತಿರುವ ವಿವೇಚನಾರಹಿತ ಹೇಳಿಕೆಗಳು ಕೇಂದ್ರ ಸಚಿವೆ Shobha Karandlaje ಅವರನ್ನ ಮತ್ತೆ ಮತ್ತೆ ಇಕ್ಕಟ್ಟಿಗೆ ಸಿಲುಕಿಸುತ್ತಿವೆ. ಕಳೆದ ಮಾರ್ಚ್ ತಿಂಗಳಲ್ಲಿ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸಂಭವಿಸಿದ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ನೀಡಿದ ಹೇಳಿಕೆ ಇದೀಗ ಅವರ ಕುತ್ತಿಗೆಗೆ ಬಂದಿದೆ. Karnataka ದಲ್ಲಿ ರಾಜ್ಯದ ಜನತೆಯ ವಿರುದ್ಧ ಇಂತಹ ಹೇಳಿಕೆಗಳನ್ನ ಹಲವು ಬಾರಿ ನೀಡಿ ದಕ್ಕಿಸಿಕೊಂಡಿದ್ದ ಶೋಭಾ ಅವರು ತಮಿಳುನಾಡಿನ ಜನರ ಬಗ್ಗೆ ಇಂಥದ್ದೇ ಒಂದು ಹೇಳಿಕೆಯನ್ನ ನೀಡೋಕ್ ಹೋಗಿ ಸಿಕ್ಕಾಕೊಂಡಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ ಭಾಗಿಯಾದ ಉಗ್ರರು ತಮಿಳುನಾಡಿನಲ್ಲಿ ತರಬೇತಿ ಪಡೆದಿದ್ದಾರೆ ಅನ್ನೋ ಅವರ ಹೇಳಿಕೆಯ ಕುರಿತಂತೆ ಪ್ರಾಮಾಣಿಕವಾಗಿ ಕ್ಷಮೆ ಯಾಚಿಸಬೇಕು ಅಥವಾ ಕ್ರಿಮಿನಲ್ ಪ್ರಕರಣ ಎದುರಿಸಬೇಕು ಅಂತ ಮದ್ರಾಸ್ ಉಚ್ಚ ನ್ಯಾಯಾಲಯ ಕಳೆದ ಶುಕ್ರವಾರ ಎಚ್ಚರಿಕೆ ನೀಡಿದೆ. ಹೇಳಿಕೆಗೆ ಸಂಬಂಧಪಟ್ಟಂತೆ ತನ್ನ ವಿರುದ್ಧ ದಾಖಲಿಸಲಾದ ಎಫ್ಐಆರ್ ಅನ್ನು ರದ್ದುಗೊಳಿಸುವಂತೆ ಕೋರಿ Shobha Karandlaje ಸಲ್ಲಿಸಿದ ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ madras high court ಈ ಸೂಚನೆಯನ್ನ ನೀಡಿದೆ. ತಮಿಳುನಾಡು ಸರ್ಕಾರ ಕರಂದ್ಲಾಜೆ ಅವರ ಹೇಳಿಕೆಯನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ದು, ತಾನು ಸಿದ್ಧಪಡಿಸಿದ ಕ್ಷಮಾಪಣಾ ಕರಡನ್ನ ಓದಿದ್ರೆ ಮಾತ್ರ ಕ್ರಿಮಿನಲ್ ಪ್ರಕರಣವನ್ನ ರದ್ದುಗೊಳಿಸೋಕೆ ಸಾಧ್ಯ ಅಂತ ಹೈಕೋರ್ಟ್ಗೆ ಸ್ಪಷ್ಟಪಡಿಸಿದೆ. ಎಲ್ಲಿ ಯಾವುದೇ ಸ್ಫೋಟ ಸದ್ದುಗಳು ಕೇಳಲಿ, ಅದನ್ನ ಯಾರು ಸ್ಫೋಟ ಮಾಡಿದ್ರು, ಅವರು ಎಲ್ಲಿ ತರಬೇತಿ ಪಡೆದ್ರು, ಅದರ ಹಿಂದೆ ಯಾರ್ಯಾರ ಕೈವಾಡ ಇದೆ ಅನ್ನೋ ಮಾಹಿತಿಗಳು ಪೊಲೀಸರಿಗೆ ತಿಳಿಯೋ ಮುಂಚೆನೆ ಕೇಂದ್ರ ಸಚಿವೆ Shobha Karandlaje ಅವರಿಗೆ ಗೊತ್ತಾಗ್ಬಿಡತ್ತೆ. ಪೊಲೀಸರು ಪ್ರಕರಣ ದಾಖಲಿಸುವ ಮೊದಲೇ ಇವರು ಅಪರಾಧಿಗಳನ್ನ ಘೋಷಿಸಿ ಅವರನ್ನ ನೇಣಿಗೇರಿಸಿ ಅಂತ ಹೇಳ್ಬಿಡ್ತಾ ಇದ್ರು. ಬೆಂಗಳೂರು ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ನಡೆದ ಬೆನ್ನಿಗೆ ತಮಿಳುನಾಡಿನಲ್ಲಿ ತರಬೇತಿ ಪಡೆದ ಉಗ್ರರು ಬಂದು ಈ ಕೃತ್ಯ ಎಸಗಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡ್ಬಿಟ್ರು. ಯಾವ ಆಧಾರದಲ್ಲಿ ಈ ಆರೋಪವನ್ನ ಮಾಡಿದ್ರು ಅನ್ನೋ ಬಗ್ಗೆ ಯಾವ ವಿವರವೂ ಇರಲಿಲ್ಲ. ಅದಾಗ್ಲೇ ಲೋಕಸಭೆ ಚುನಾವಣೆ ಘೋಷಣೆ ಆಗಿದ್ರಿಂದ ತಮಿಳುನಾಡು ಸರ್ಕಾರ ಈ ಆರೋಪವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದು ಮಾತ್ರವಲ್ಲ, ಇಂಥದ್ದೊಂದು ಆಧಾರರಹಿತ ಹೇಳಿಕೆ ನೀಡಿದ Shobha Karandlaje ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಚುನಾವಣಾ ಆಯೋಗಕ್ಕೆ ಒತ್ತಾಯಿಸಿತು. ಶೋಭಾ ಹೇಳಿಕೆ ರಾಜ್ಯದಲ್ಲಿರುವ ತಮಿಳರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆಗಳಿದ್ವು. ತಮಿಳುನಾಡಿನ ಬಿಜೆಪಿಗೂ ಇದು ತೀವ್ರ ಮುಜುಗರವನ್ನ ಉಂಟು ಮಾಡಿತ್ತು. ಪರಿಸ್ಥಿತಿ ಕೈಮೀರ್ತಾ ಇದ್ದಂತೆ ಹೇಳಿಕೆ ನೀಡಿದ ಕೆಲವೇ ಗಂಟೆಗಳಲ್ಲಿ ಕರಂದ್ಲಾಜೆ ಕ್ಷಮೆಯಾಚಿಸಿದ್ರು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೆಯೊಂದನ್ನು ನೀಡಿದ ಅವರು, ನನ್ನ ಉದ್ದೇಶ ತಮಿಳಿಗರನ್ನ ಗುರಿ ಮಾಡುವುದಾಗಿರ್ಲಿಲ್ಲ ಅಂತ ಅಂದ್ರು. ಆದ್ರೆ ಅದಾಗಲೇ ಕರಂದ್ಲಾಜೆ ಅವರನ್ನ ಮುಂದಿಟ್ಟು ತಮಿಳುನಾಡಿನಲ್ಲಿ ಬಿಜೆಪಿಯ ವಿರುದ್ಧ ಡಿಎಂಕೆ ದಾಳಿ ನಡೆಸಿತ್ತು. ಮಾತ್ರವಲ್ಲ, ಬೇಜವಾಬ್ದಾರಿ ಹೇಳಿಕೆಗಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ತು. ಕರಂದ್ಲಾಜೆಯವರ ಹೇಳಿಕೆ ಕೇವಲ ತಮಿಳುನಾಡಿಗೆ ಮಾತ್ರವಲ್ಲ, Karnataka ಕ್ಕೂ ಅಗೌರವವನ್ನ ತಂದಿದೆ. ಇಡೀ ತನಿಖೆಯ ದಾರಿ ತಪ್ಪಿಸುವ ಉದ್ದೇಶವನ್ನ ಅವರು ಹೊಂದಿದ್ರು. ಇಂತಹ ಬೇಜವಾಬ್ದಾರಿ ಹೇಳಿಕೆಗಳನ್ನ ನೀಡಿ ಸಮಾಜದ ಶಾಂತಿಯನ್ನ ಕೆಡಿಸುವ ಮೂಲಕವೇ ರಾಜಕೀಯ ನಾಯಕಿಯಾಗಿ ಹೊರಹೊಮ್ಮಿರುವ ಕರಂದ್ಲಾಜೆ ಅವರಿಗೆ ತಮಿಳುನಾಡು ಸರಿಯಾದ ಪಾಠವನ್ನೇ ಕಲಿಸಿದೆ. ಒಂದ್ ವೇಳೆ ಅವರು ತನ್ನ ಬೇಜವಾಬ್ದಾರಿಗೆ ತಮಿಳುನಾಡಿನ ಕ್ಷಮೆ ಯಾಚಿಸ್ತಾರೆ ಅಂತಾದ್ರೆ, ಅವರು ಇಂತಹ ನೂರಾರು ಹೇಳಿಕೆಗಳನ್ನ ನೀಡಿ Karnataka ದ ವರ್ಚಸ್ಸಿಗೆ ಧಕ್ಕೆ ತಂದಿರೋದಕ್ಕಾಗಿ ರಾಜ್ಯದ ಜನತೆಯ ಕ್ಷಮೆಯನ್ನೂ ಕೇಳಬೇಕು. ತಮಿಳುನಾಡು ಸರ್ಕಾರ ಮಾಡದಂತೆ ಅವರ ಬೇಜವಾಬ್ದಾರಿ ಹೇಳಿಕೆಗಾಗಿ Karnataka ಸರ್ಕಾರವು ಪ್ರಕರಣ ದಾಖಲಿಸೋಕೆ ಹೊರಟಿದ್ದಿದ್ರೆ ಇವತ್ತು ತನ್ನ ರಾಜಕೀಯ ಬದುಕನ್ನ ಕ್ಷಮೆಯಾಚನೆ ಮಾಡ್ತಾನೆ ಮುಗಿಸುವ ಸ್ಥಿತಿ ನಿರ್ಮಾಣವಾಗ್ಬಿಡ್ತಾ ಇತ್ತು. ಸಂಸದರಾಗಿ ಯಾವುದೇ ಜನಪರ ಕೆಲಸವನ್ನ ಮಾಡದೆ ಉಡುಪಿ ಚಿಕ್ಕಮಗಳೂರಿನ ಬಿಜೆಪಿ ಕಾರ್ಯಕರ್ತರಿಂದಲೇ ಘೇರಾವಕ್ಕೆ ಒಳಗಾಗಿ ಅಂತಿಮವಾಗಿ ಅಲ್ಲಿಂದ ಬೆಂಗಳೂರು ಉತ್ತರಕ್ಕೆ ಗುಳೆ ಹೋಗಿ ಚುನಾವಣೆಗೆ ನಿಲ್ಬೇಕಾಯಿತು. ಬೆಂಗಳೂರು ಉತ್ತರದಲ್ಲೂ ಇಂಥದ್ದೇ ಪ್ರಚೋದನಕಾರಿ ಹೇಳಿಕೆಗಳ ಮೂಲಕ ಚುನಾವಣೆ ಎದುರಿಸಿ ಗೆದ್ರು. 2017ರಲ್ಲಿ ತನ್ನ ಕೋಮು ರಾಜಕಾರಣಕ್ಕಾಗಿ ಜೀವಂತವಾಗಿದ್ದ ಹಿಂದೂಗಳನ್ನೇ ಕೊಂದ ಹೇಳಿಕೆಯನ್ನ Shobha Karandlaje ಹೊಂದಿದ್ದಾರೆ. ಅಂದಿನ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರಿಗೆ ಪತ್ರವನ್ನ ಬರೆದ Shobha Karandlaje ರಾಜ್ಯದಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇದ್ದು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಆ ಪತ್ರದಲ್ಲಿ ಕೊಲೆಯಾದ ಹಿಂದೂಗಳ ಪಟ್ಟಿಯೊಂದನ್ನ ನೀಡಿದ್ರು. ಅವರು ಉಲ್ಲೇಖಿಸಿದ್ದ ಹತ್ಯೆಯಾದ 23 ಹಿಂದೂಗಳ ಪಟ್ಟಿಯಲ್ಲಿ ಒಬ್ರು ಜೀವಂತ ಇದ್ರು. ಅಶೋಕ್ ಪೂಜಾರಿ ಅನ್ನೋರು ಸೆಪ್ಟೆಂಬರ್ 20, 2015ರಂದು ಮೂಡುಬಿದ್ರೆಯಲ್ಲಿ ಕೊಲ್ಲಲ್ಪಟ್ರು ಅಂತ ಪತ್ರದಲ್ಲಿ ಬರೀತಾರೆ. ಆದ್ರೆ ಅವರು ಜೀವಂತವಾಗಿದ್ರು ಮಾತ್ರವಲ್ಲ, ವಾರ್ತಾ ಭಾರತಿಗೆ ಹೇಳಿಕೆಯನ್ನ ನೀಡಿ ನನ್ನನ್ನ ಯಾರೂ ಕೊಂದಿಲ್ಲ ಅಂತ ಸ್ಪಷ್ಟೀಕರಣ ನೀಡಿದ್ರು. ಮೂಡುಬಿದ್ರೆಯಲ್ಲಿ 2015ರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ವಾಮನ್ ಪೂಜಾರಿ ಅನ್ನೋರನ್ನ ಉಲ್ಲೇಖಿಸಿ ಇವರನ್ನ ಸೆಪ್ಟೆಂಬರ್ 20ರಂದು ಹತ್ಯೆ ಮಾಡಲಾಯಿತು ಅಂತ ಗೃಹ ಸಚಿವರಿಗೆ ಬರೆದ ಪತ್ರದಲ್ಲಿ ತಪ್ಪು ಮಾಹಿತಿಯನ್ನ ರವಾನಿಸಿದ್ರು. ತನ್ನ ಕುಟುಂಬದವರ ಸಂಚಿನಿಂದಲೇ ಕೊಲೆಯಾದ ಕಾರ್ತಿಕ್ ರಾಜ್ನನ್ನ ಕೂಡ ಜಿಹಾದಿಗಳು ಕೊಂದಿದ್ರು ಅಂತ ಪತ್ರದಲ್ಲಿ ಆರೋಪಿಸಿದ್ರು. ಹಸಿ ಹಸಿ ಸುಳ್ಳುಗಳಿಂದ ಕೂಡಿದ ಈ ಪತ್ರ Karnataka ದ ಘನತೆಗೆ ರಾಷ್ಟ್ರಮಟ್ಟದಲ್ಲಿ ಧಕ್ಕೆಯನ್ನ ಉಂಟು ಮಾಡಿತು. ಕರಂದ್ಲಾಜೆ ಅವರ ಈ ಪತ್ರ Karnataka ವನ್ನ ಪರೋಕ್ಷವಾಗಿ ಕ್ರಿಮಿನಲ್ ರಾಜ್ಯವನ್ನಾಗಿ ಬಿಂಬಿಸಿತು. ಆಮೇಲೆ Shobha Karandlaje ಪತ್ರದಲ್ಲಿರುವ ಹಸಿ ಹಸಿ ಸುಳ್ಳುಗಳು ಬಯಲಾದ ಮೇಲೆ ಸ್ಪಷ್ಟೀಕರಣ ನೀಡಿ ತಿಪ್ಪೆ ಸಾರಿಸಿದ್ರು Shobha Karandlaje. ಇನ್ನೂ ಹಲವಾರು ಪ್ರಕರಣಗಳಲ್ಲಿ ಶೋಭಾ ಹೀಗೆ ತೀರಾ ಆಧಾರರಹಿತ ಸುಳ್ಳಾರೋಪಗಳನ್ನ ಮಾಡಿ ಸಮಾಜದ ಶಾಂತಿ ಕೆಡಿಸುವ ಪ್ರಯತ್ನ ಮಾಡಿದ್ದಾರೆ. ಸಂಸದೆಯಾಗಿ ರಾಜ್ಯದ ಅಭಿವೃದ್ಧಿಗೆ ಎಳ್ಳಷ್ಟೂ ಕೊಡುಗೆಯನ್ನ ನೀಡಿದ Shobha Karandlaje ಈ ರಾಜ್ಯಕ್ಕೆ ಕಳಂಕವನ್ನ ತರೋ ವಿಚಾರದಲ್ಲಿ ಮಾತ್ರ ಸದಾ ಮುಂಚೂಣಿಯಲ್ಲಿರುವುದು ಅತ್ಯಂತ ವಿಷಾದನೀಯವಾಗಿದೆ. ದ್ವೇಷ ರಾಜಕಾರಣದ ಮೂಲಕ ರಾಜ್ಯದ ಸೌಹಾರ್ದವನ್ನ, ಸಾಮರಸ್ಯ ಪರಂಪರೆಯನ್ನ ಕೆಡಿಸಿದ್ದು ಹೊರತುಪಡಿಸಿದ್ರೆ ಇನ್ಯಾವ ಕೊಡುಗೆಯನ್ನು ಇವರು ರಾಜ್ಯಕ್ಕೆ ನೀಡಿಲ್ಲ. ಬಹುಶಃ ತಮಿಳುನಾಡು ಸರ್ಕಾರ ಕರಂದ್ಲಾಜೆ ಹೇಳಿಕೆಯನ್ನ ಗಂಭೀರವಾಗಿ ತೆಗೆದುಕೊಂಡಂತೆ ಕಾಂಗ್ರೆಸ್ ಪಕ್ಷದ ನಾಯಕರು ಕರಂದ್ಲಾಜೆಯ ಪತ್ರವನ್ನ ಗಂಭೀರವಾಗಿ ತೆಗೆದುಕೊಂಡು ಅವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಿದ್ರೆ ಇಂದು ಕರಂದ್ಲಾಜೆ ರಾಜ್ಯ ಹೈಕೋರ್ಟ್ ಕಟಕಟೆಯಲ್ಲಿ ನಿಲ್ಲಬೇಕಾಗಿತ್ತು. ತಮಿಳುನಾಡಿನ ಬಗ್ಗೆ ನೀಡಿದ ಹೇಳಿಕೆಗಾಗಿ Shobha Karandlaje ಕ್ಷಮೆಯಾಚನೆ ಮಾಡುವುದಾದ್ರೆ Karnataka ವನ್ನ ರಾಷ್ಟ್ರಮಟ್ಟದಲ್ಲಿ ಕ್ರಿಮಿನಲ್ ರಾಜ್ಯವಾಗಿ ಬಿಂಬಿಸಿದ್ದಕ್ಕೂ ಕ್ಷಮೆಯಾಚಿಸಬೇಕು. ತಮಿಳುನಾಡಿನ ಬಗ್ಗೆ ಆಧಾರರಹಿತ ಆರೋಪ ಮಾಡುವುದು ತಪ್ಪೇ ಆಗಿದ್ರೆ Karnataka ದ ಬಗ್ಗೆನೂ ಆಧಾರರಹಿತ ಆರೋಪಗಳನ್ನ ಮಾಡುವುದು, ಸುಳ್ಳು ಮಾಹಿತಿಗಳನ್ನ ಕೇಂದ್ರಕ್ಕೆ ನೀಡುವುದು ತಪ್ಪೇ ಅಲ್ವಾ? ಉಂಡ ಮನೆಗೆ ಸಿಗಿದ ಈ ದ್ರೋಹಕ್ಕಾಗಿ Shobha Karandlaje ಅವರ ಕ್ಷಮೆಯಾಚನೆಗೆ ಒತ್ತಾಯಿಸೋದಕ್ಕೆ ಇದೀಗ ಸಮಯ ಬಂದಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.